ಅದು DK Shivakumar ಅವರ ಕನಸಿನ ಯೋಜನೆ. 1,000 ಕೋಟಿ ರೂಪಾಯಿ ವೆಚ್ಚದ ಯೋಜನೆಗೆ ಶಂಕುಸ್ಥಾಪನೆ ನೆರವೇರಿ ಕಾಮಗಾರಿ ಕೂಡ ಆರಂಭ ಆಗಿದೆ. ಆದರೆ ಈಗ ಆ ಯೋಜನೆಗೆ ಭಾರಿ ವಿರೋಧ ವ್ಯಕ್ತವಾಗಿದೆ.
Hemavati ಲಿಂಕ್ ಕೆನಾಲ್ಗೆ ಭಾರೀ ವಿರೋಧ. BJP JDS ನಾಯಕರಿಂದ ಹೋರಾಟದ ಎಚ್ಚರಿಕೆ. Tumkur ಇನ ಬಹುತೇಕ ತಾಲೂಕಿನ ಜನ Hemavati ನೀರನ್ನೇ ನೆಚ್ಚಿಕೊಂಡಿದ್ದಾರೆ. ಆದ್ರೀಗ ಈ Hemavati ನೀರಿಗೂ ಕುತ್ತು ಬರುತ್ತಾ ಅನ್ನೋ ಆತಂಕ ಜಿಲ್ಲೆ ಜನರಲ್ಲಿ ಶುರುವಾಗಿದೆ. ಇದಕ್ಕೆ ಕಾರಣ ರಾಜ್ಯ ಸರ್ಕಾರ ಕೈಗೆತ್ತಿಕೊಂಡಿರೋ ಯೋಜನೆ. Hemavati ನೀರನ್ನ ಕುಣಿಗಲ್ ಮತ್ತು ಮಾಗಡಿ ತಾಲೂಕಿನ 33 ಕೆರೆಗಳಿಗೆ ಹರಿಸುವ ಉದ್ದೇಶದಿಂದ ಎಕ್ಸ್ಪ್ರೆಸ್ Link Canal ಯೋಜನೆಗೆ ಸರ್ಕಾರ ಒಪ್ಪಿಗೆ ನೀಡಿದೆ. ಡಿಕೆ ಸುರೇಶ್ ಗೆಲುವಿಗೆ ಸಹಕಾರಿಯಾಗುತ್ತೆ ಅಂತ ತರಾತುರಿಯಲ್ಲೇ ಯೋಜನೆಗೆ ಶಂಕುಸ್ಥಾಪನೆ ನೆರವೇರಿಸಿದ್ರು. ಇದೀಗ ಈ ಯೋಜನೆಯ ವಿರುದ್ಧ ದೋಸ್ತಿ ನಾಯಕರು ಸಿಡಿದೆದ್ದಿದ್ದಾರೆ. 3 ದಿನದಲ್ಲಿ ಕಾಮಗಾರಿ ನಿಲ್ಲಿಸದಿದ್ರೆ ಹೋರಾಟದ ಎಚ್ಚರಿಕೆ ಕೊಟ್ಟಿದ್ದಾರೆ.
70ನೇ ಕಿಲೋಮೀಟ್ರಿಂದ ಇದಕ್ಕೆ ಯಾವುದೋ ಮಾಗಡಿ ರಾಮನಗರಕ್ಕೆ ತಗೊಂಡು ಹೋಗ್ತಕ್ಕಂಥದ್ದು ನೀವೆಲ್ಲ ಗೊತ್ತಿದೆ, ನಿಮಗೆ ನೋಡಿದೆ, ಕೆಲಸ ಶುರು ಮಾಡಿಬಿಟ್ಟವ್ರೆ. ಈ ಮಧ್ಯೆ ನಾನಿರ್ಬೋದು, ನಿಂಗಪ್ಪನವ್ರು ಇರ್ಬೋದು, ಇಲ್ಲ ಸುರೇಶ್ ಗೌಡ ಇರ್ಬೋದು, ಇಲ್ಲ ದಿಲೀಪ್ ಇರ್ಬೋದು, ಇಲ್ಲಿ ಕುಂತಿರ್ತಕ್ಕಂಥ ಎಲ್ಲ ನಮ್ಮ ಲೀಡರ್ಗಳು ಎಲ್ಲ ನೋಡಿದ್ದೀವಿ. ನೋಡ್ಬಿಟ್ಟು ಅದನ್ನು ನಿಲ್ಲಿಸಬೇಕು ಅಂತ ಹೇಳಿ ಒಂದು ಟೈಮ್ ಕೊಟ್ಟು ಹೇಳ್ಬಿಡೋಣ ಸಾಮೂಹಿಕವಾಗಿ ಅಂತ ಹೇಳೋರು.
ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಶಾಸಕ MT Krishnappa ನಮ್ಮ ಪಾಲಿನ 24 TMC ನೀರಿನಲ್ಲೇ ರಾಮನಗರಕ್ಕೆ ಕೊಡಲು ಮುಂದಾಗಿದ್ದಾರೆ. ಇದರಿಂದ ಇಡೀ ಜಿಲ್ಲೆಗೆ ಅನ್ಯಾಯವಾಗಲಿದೆ ಅಂತ ಗುಡುಗಿದ್ದಾರೆ.
15ನೇ ತಾರೀಕಿನೊಳಗೆ ಎಕ್ಸ್ಪ್ರೆಸ್ ಲೈನ್ ವರ್ಕ್ ಅನ್ನ ಸ್ಟಾಪ್ ಮಾಡದೇ ಇದ್ರೆ 16ರಿಂದ
ಇನ್ನೊಂದು ಬಾ.
ನನ್ನ ನೆಲದ ಭಾಷೆಯು ದೂರ ಬಲು ದೂರ, ಈ ಮನಕಂತೂ ದಾರಿ ತೋರುತ್ತಿದೆ ಆ ಭಾಷೆಯದೇ ಬೆಳಕು ಬೆಳಕುವ ಬೆಳಕು ಬೆಳಕುವ.
ದೂರ ಎಷ್ಟೇ ಹೋಗಿ ಈ ಭಾಷೆಯಿಂದ ದೂರವಾಗಲಾರಿರಿ. ವಿಮಲ್, ನಮ್ಮ ಭಾಷೆ ಕೇಸರಿ.
ಎಲ್ಲ ಪಕ್ಷದ ಶಾಸಕರು, ಮಾಜಿ ಶಾಸಕರು, ಮುಖಂಡರುಗಳು, ಅಭ್ಯರ್ಥಿಗಳು, ರೈತರ ಒಡಗೂಡಿ ನಾವು ಅದನ್ನ ನಿಲ್ಲಿಸಬೇಕು ಅಂತ ತೀರ್ಮಾನವನ್ನು ಇವತ್ತು ಮಾಡ್ತಾ ಇದ್ವಿ.
Hemavati Link Canal ವಿಚಾರ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿರೋ ದೋಸ್ತಿ ನಾಯಕರು ಸರ್ಕಾರಕ್ಕೆ ಕಾಮಗಾರಿ ನಿಲ್ಲಿಸಲು ಗಡುವು ನೀಡಿದ್ದಾರೆ. ಒಂದ್ ವೇಳೆ ಕಾಮಗಾರಿ ನಿಲ್ಲಿಸದಿದ್ರೆ ಹೋರಾಟ ತೀವ್ರ ಸ್ವರೂಪ ಪಡೆಯೋದಂತೂ ಸತ್ಯ. Jagadish Machaghatta, Republic Kannada, Tumkur.